ಅಬಕಾರಿ ನೀತಿ ಅಕ್ರಮ ಪ್ರಕರಣದಲ್ಲಿ ದೆಹಲಿ ಮುಖ್ಯಮಂತ್ರಿ Arvind Kejriwal ಅವರನ್ನ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಕಳೆದ ರಾತ್ರಿ ಬಂಧಿಸಿದ್ದಾರೆ. ದೆಹಲಿ ಅಬಕಾರಿ ನೀತಿ ಅಕ್ರಮಕ್ಕೆ ಸಂಬಂಧಪಟ್ಟಂತೆ 9 ಬಾರಿ ಜಾರಿ ನಿರ್ದೇಶನಾಲಯದ ಸಮನ್ಸ್ಗೆ ಸೆಡ್ಡು ಹೊಡೆದಿದ್ದ ಕೇಜ್ರಿವಾಲ್ ಅವರಿಗೆ ಬಂಧನದಿಂದ ರಕ್ಷಣೆ ನೀಡಲು ಗುರುವಾರ ಕೋರ್ಟ್ ನಿರಾಕರಿಸಿದ ಬೆನ್ನಲ್ಲೇ ಇಡಿ ಅಧಿಕಾರಿಗಳು ಸರ್ಚ್ ವಾರೆಂಟ್ನೊಂದಿಗೆ ಕೇಜ್ರಿವಾಲ್ ಮನೆಗೆ ಧಾವಿಸಿದ್ದಾರೆ. ಮನೆಯಲ್ಲಿ ವಿಚಾರಣೆಯನ್ನ ನಡೆಸಿದ್ರು. ಕೇಜ್ರಿವಾಲ್ ಹಾಗೂ ಕುಟುಂಬ ಸದಸ್ಯರ ಮೊಬೈಲ್ ಫೋನ್ಗಳನ್ನು ಜಪ್ತಿ ಮಾಡಿದ ಅಧಿಕಾರಿಗಳು ಶೋಧ ಕಾರ್ಯವನ್ನ ಕೈಗೊಂಡ್ರು. ವಿಚಾರಣೆ ಬಳಿಕ ದೆಹಲಿ ಮುಖ್ಯಮಂತ್ರಿಯನ್ನ ನಿವಾಸದಲ್ಲೇ ವಶಕ್ಕೆ ಪಡೆದ್ರು. 2021-22ರಲ್ಲಿ ದೆಹಲಿ ಸರ್ಕಾರ ಅಬಕಾರಿ ನೀತಿಯನ್ನ ರೂಪಿಸಿ ಅದನ್ನು ಕಾರ್ಯಗತಗೊಳಿಸುವಾಗ ಭ್ರಷ್ಟಾಚಾರ ಮತ್ತು ಅಕ್ರಮ ಹಣ ವರ್ಗಾವಣೆ ದಂಧೆ ನಡೆದಿದೆ ಎಂಬ ಗುರುತರ ಆರೋಪಗಳಿವೆ. ಇಡಿ ಸಲ್ಲಿಸಿರುವ ದೋಷಾರೋಪ ಪಟ್ಟಿಯಲ್ಲಿ ಕೇಜ್ರಿವಾಲ್ ಹೆಸರು ಪದೇ ಪದೇ ಉಲ್ಲೇಖವಾಗಿದೆ. ಈ ಪ್ರಕರಣದಲ್ಲಿ ಈಗಾಗಲೇ ದೆಹಲಿ ಸಚಿವರು ಸೇರಿದಂತೆ ಹಲವು ಆಪ್ ಮುಖಂಡರನ್ನ ಬಂಧಿಸಲಾಗಿದೆ. ಸದ್ಯ ಆಮ್ ಆದ್ಮಿ ಪಾರ್ಟಿಯಿಂದ ಸುಪ್ರೀಂ ಕೋರ್ಟ್ ಮೊರೆ ಹೋಗಲಾಗಿದೆ. ಜೈಲಿನಿಂದಲೇ Arvind Kejriwal ಅಧಿಕಾರ ನಡೆಸುತ್ತಾರೆ ಎಂದು ಆಮ್ ಆದ್ಮಿ ಪಕ್ಷದ ಮುಖಂಡರು ಹೇಳಿದ್ದಾರೆ. ದೆಹಲಿಯಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಸೆಡ್ಡು ಹೊಡೆದು ಆಮ್ ಆದ್ಮಿ ಪಕ್ಷ ಅಂತ ತನ್ನದೇ ಪಕ್ಷವನ್ನ ಕಟ್ಕೊಂಡಿದ್ದಂತ Arvind Kejriwal ಅವರು ಅಭೂತಪೂರ್ವ ಗೆಲುವನ್ನ ಕಂಡಿದ್ರು. ಜೊತೆಗೆ ಉಚಿತ ಗ್ಯಾರಂಟಿಗಳನ್ನ ದೇಶದಲ್ಲಿ ಮೊದಲ ಬಾರಿಗೆ ಜಾರಿ ಮಾಡುವ ಮೂಲಕ ಇಡೀ ದೇಶದಾದ್ಯಂತ ಪ್ರಖ್ಯಾತಿಯನ್ನ ಹೊಂದಿದ್ರು. ದೆಹಲಿಯಲ್ಲೂ ಗೆಲುವನ್ನ ಕಂಡಿದ್ರು. ಜೊತೆಗೆ ಪಂಜಾಬ್ನಲ್ಲಿಯೂ ಕೂಡ ವಿಧಾನಸಭೆ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ಆಮ್ ಆದ್ಮಿ ಪಕ್ಷಕ್ಕೆ ಸಿಕ್ಕಿತ್ತು. ಈ ಮೂಲಕ ಆಮ್ ಆದ್ಮಿ ಪಕ್ಷ ತನ್ನ ಬಲವರ್ಧನೆಯನ್ನ ಮಾಡ್ಕೊಳ್ತಾ ಇತ್ತು. ಆದ್ರೆ 2021-22ರಲ್ಲಿ ದೆಹಲಿ ಸರ್ಕಾರ ಜಾರಿಗೆ ತಂದ ಅಬಕಾರಿ ನೀತಿಯೇ ಇದೀಗ ಆಮ್ ಆದ್ಮಿ ಪಕ್ಷಕ್ಕೆ ಕುತ್ತು ನೀಡಿದೆ. ಭ್ರಷ್ಟಾಚಾರ ಮತ್ತು ಅಕ್ರಮ ಹಣ ವರ್ಗಾವಣೆ ದಂಧೆ ಇದರಲ್ಲಿ ನಡೆದಿದೆ ಅನ್ನುವಂತ ಗುರುತರ ಆರೋಪ ಆಮ್ ಆದ್ಮಿ ಪಕ್ಷದ ಮೇಲಿದೆ. ಇದೀಗ ಇಡಿ ಸಲ್ಲಿಸಿರುವಂತಹ ದೋಷಾರೋಪ ಪಟ್ಟಿಯಲ್ಲಿ ಕೇಜ್ರಿವಾಲ್ ಹೆಸರು ಪದೇ ಪದೇ ಉಲ್ಲೇಖವಾಗಿದೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿ ಸಚಿವರು ಕೂಡ ಬಂಧನಕ್ಕೆ ಒಳಗಾಗಿದ್ದಾರೆ. ಆಮ್ ಆದ್ಮಿ ಪಾರ್ಟಿಯ ಹಲವಾರು ಮುಖಂಡರು ಕೂಡ ಬಂಧನಕ್ಕೆ ಒಳಗಾಗಿದ್ದಾರೆ. ಇದರ ಬೆನ್ನಲ್ಲೇ Arvind Kejriwal ಅವರಿಗೆ ಹಲವಾರು ಬಾರಿ ಇಡಿ ಸಮನ್ಸ್ ಅನ್ನು ನೀಡಿತ್ತು. ಆದ್ರೂ ಕೂಡ ಅವರು ಯಾವುದೇ ವಿಚಾರಣೆಗೆ ಭಾಗಿಯಾಗ್ತಾ ಇರಲಿಲ್ಲ. ನನ್ನನ್ನ ಬಂಧನಕ್ಕೆ ಒಳಪಡುವಂತೆ ಸಂಚನ್ನ ಬಿಜೆಪಿ ರೂಪಿಸ್ತಾ ಇದೆ, ನಾನು ಅದಕ್ಕೆ ಇಡಿ ಅಧಿಕಾರಿಗಳು ಕರೆದಿರುವಂತ ವಿಚಾರಣೆಗೆ ಹಾಜರಾಗೋದಿಲ್ಲ, ಹಾಜರಾದ್ರೆ ನನ್ನನ್ನ ಬಂಧಿಸ್ತಾರೆ ಅಂತ ಆಮ್ ಆದ್ಮಿ ಪಕ್ಷದ ನಾಯಕ ದೆಹಲಿಯ ಸಿಎಂ Arvind Kejriwal ಹೇಳ್ತಾನೆ ಇದ್ರು. ಆದ್ರೆ ಇದೀಗ 9 ಬಾರಿ ಜಾರಿ ನಿರ್ದೇಶನಾಲಯದ ಸಮನ್ಸ್ಗೆ ಸೆಡ್ಡು ಹೊಡೆದಿದ್ದಂತ ಕೇಜ್ರಿವಾಲ್ ಅವರಿಗೆ ರಕ್ಷಣೆ ಕೊಡೋದಕ್ಕೆ ಗುರುವಾರ ಕೋರ್ಟ್ ಕೂಡ ನಿರಾಕರಿಸಿದೆ. ಅದರ ಬೆನ್ನಲ್ಲೇ ಇಡಿ ಅಧಿಕಾರಿಗಳು ಅವರ ಮನೆಗೆ ಧಾವಿಸಿದ್ದಾರೆ, ವಿಚಾರಣೆಯನ್ನ ನಡೆಸಿದ್ದಾರೆ, ಅವರ ಮೊಬೈಲ್ ಫೋನ್ ಅನ್ನ ಜಪ್ತಿ ಮಾಡಿದ್ದಾರೆ. ಕುಟುಂಬದವರ ಬಳಿ ಕೂಡ ವಿಚಾರಣೆ ನಡೆಸಿ ಅವರ ಫೋನ್ ಅನ್ನ ಜಪ್ತಿ ಮಾಡಿ ಅವರ ನಿವಾಸದಲ್ಲಿಯೇ Arvind Kejriwal ಅವರನ್ನ ಬಂಧಿಸಿದ್ದಾರೆ. ಇದೀಗ ಆಮ್ ಆದ್ಮಿ ಪಕ್ಷದ ಮುಖಂಡರು Arvind Kejriwal ಅವರು ಜೈಲಲ್ಲಿ ಇದ್ಕೊಂಡೇ ಆಡಳಿತವನ್ನ ಮಾಡ್ತಾರೆ, ಜೊತೆಗೆ ಅವರನ್ನ ಬಿಡಿಸೋದಕ್ಕೆ ಏನೆಲ್ಲ ಮಾಡಬೇಕು ಆ ಕುರಿತ ನಿಟ್ಟಿನಲ್ಲಿ ಅವರು ಕಾರ್ಯಪ್ರವೃತ್ತರಾಗ್ತಾ ಇದ್ದಾರೆ. ಆಮ್ ಆದ್ಮಿ ಪಕ್ಷದ ಮುಖಂಡರು ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದ್ದಾರೆ.